ಅರೇಹಳ್ಳಿಯ ಸರ್ವೆ ನಂಬರ್ 13ರಲ್ಲಿ 36 ಗುಂಟೆ ಸಂತೆಗಂತ ಮೀಸಲಿರಿಸಿರ್ತಕ್ಕಂಥ ಒಂದು ಜಾಗ. ಆ 36 ಗುಂಟೆ ಜಾಗದಲ್ಲಿ ಇವತ್ತವರೆಗೂ ಕೂಡ ಅದು ಯಾರಿಗೂ ಕೂಡ ಮೀಸಲು ಬೇರೆ ಥರದಲ್ಲಿ ದುರುಪಯೋಗ ಆಗೋದಲ್ಲೇ ಸಂತೆಗೆ ಉಪಯೋಗಿಸ್ಬೇಕು ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ. ಆದರೆ ಆ ಸಂತೆ ಜಾಗದಲ್ಲಿ ಅರೇಹಳ್ಳಿಯ ಗ್ರಾಮ ಪಂಚಾಯತಿನಲ್ಲಿ ಕೆಲಸನ ಮಾಡ್ತಿರ್ತಕ್ಕಂಥ, ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಿರ್ತಕ್ಕಂಥ ರೂಪ ಅಂತಕ್ಕಂಥ ಒಬ್ಬ ಮಹಿಳೆ ಅವರ ತಂದೆ ಹೆಸರಿನಲ್ಲಿ ಅದೇ ಸರ್ವೆ ನಂಬರ್ 13ರಲ್ಲಿ ಒಂದು ಖಾತೆ ಮನೆಗೆ, ಇನ್ನೊಂದು ತಾಯಿ ಹೆಸರಲ್ಲಿ ಒಂದು ಖಾತೆ, ತಂದೆ ಹೆಸರಲ್ಲಿ ಒಂದು ಖಾತೆ, ಎರಡು ಖಾತೆಯನ್ನು ಮಾಡಿದ್ದು ಅಲ್ದನೆ ಸರ್ಕಾರಿ ಕೊಳವೆ ಬಾವಿನ ಅಲ್ಲಿ ಸಾರ್ವಜನಿಕರು ಕುಡಿತಿದ್ದಂಥ ಕೊಳವೆ ಬಾವಿನ ಮುಚ್ಚಾಕಿದ್ದು ಅಲ್ದನೆ ಅದಕ್ಕೆ ಕೋಳಿ ಅಂಗಡಿನ ಮಾಡಿ ಆ ಕೋಳಿ ಅಂಗಡಿಗೆ ಪರವಾನಗಿನೂ ಕೂಡ ಅದೇ ಗ್ರಾಮ ಪಂಚಾಯತಿಯಲ್ಲಿ ಪಡ್ಕೊಂಡು ಸ್ವಂತಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ. ಅದು ಅಲ್ಲದೆ 10 ಗುಂಟೆಯಷ್ಟು ಜಾಗಕ್ಕೆ ಬೇಲಿ ಹಾಕೋಕ್ಕೆ ಬರ್ತಾರೆ. ಅದು ನಮ್ಮ ಗಮನಕ್ಕೆ ಬಂದಾಗ ನಾವು ಹೋಗಿ ಅಲ್ಲಿ ಕಿತ್ತಾಕಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿ ನಿಲ್ಲಿಸಿದ್ದೀವಿ. ಸಾಕಷ್ಟು ಬಾರಿ ಈ ಅಧಿಕಾರನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಕಾನೂನು ರೀತಿ ಕ್ರಮ ತಗೊಂಡಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿನೂ ಕೂಡ ಮಾಡಿದ್ದೀವಿ. ತಮ್ಮ ಮೂಲಕನೇ ಇದೇ ಒಂದು ಕಚೇರಿನಲ್ಲಿ ನಾವು ಕೂಡ ಹಿಂದೆನೂ ಕೂಡ ಒಂದ್ಸರಿ ಪತ್ರಿಕೆಗೋಷ್ಠಿನೂ ಕರೆದು ಮಾತಾಡಿದ್ದೀವಿ. ಯಾವುದೇ ರೀತಿಯ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡಿದ್ದೀವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಸಂಬಂಧಪಟ್ಟ ಅರೇಹಳ್ಳಿಯ ಒಂದು ಗ್ರಾಮ ಸಭೆಗಳಲ್ಲಿ ಕೂಡ, ಅರೇಹಳ್ಳಿಯ ಸಾಮಾನ್ಯ ಸಭೆಗಳಲ್ಲಿ ಚರ್ಚೆ ನಡೆದಾಗ, ಸಾರ್ವಜನಿಕ ಸಭೆಗಳಲ್ಲಿ ನಾವೆಲ್ಲ 4-5 ಬಾರಿ ಅಲ್ಲಿ ಪ್ರತಿಭಟನೆ ಕೂಡ ಮಾಡಿದ್ರೂ ಸಹ ಯಾವುದೇ ರೀತಿ ಕ್ರಮ ಆಗಿಲ್ಲ. ನಮ್ಮ ಒಂದು ಬೇಡಿಕೆ ಏನಿದೆ ಅಂತಂದ್ರಲ್ಲಿ 36 ಗುಂಟೆ ಜಾಗದಲ್ಲಿ ಆ ಒತ್ತುವರಿನ ಮಾಡಿರ್ತಕ್ಕಂಥದ್ದು ಯಾರ್ಯಾರಿದ್ದಾರೆ ಅದನ್ನು ತೆರವುಗೊಳಿಸಿ ಅಂತ ಹೇಳಿದ ಸಂದರ್ಭದಲ್ಲಿ ತಹಸೀಲ್ದಾರ್ ಮೂಲಕವಾಗಿ ಸರ್ವೆಯನ್ನು ಕಳಿಸಿ ಎಲ್ಲ ಪಾಯಿಂಟ್ ಮಾಡಿ ಗುರುತು ಮಾಡಿಕೊಟ್ಟಿದ್ದಾರೆ. ಗುರುತು ಮಾಡಿಕೊಟ್ಟಿದ್ರು ಸಹ ಇದುವರೆಗೂ ಕೂಡ ಸರ್ಕಾರಿ ಒತ್ತುವರಿನ ಬಿಡಿಸೋದಕ್ಕೆ ಅಧಿಕಾರಿಗಳು ತಯಾರಾಗಿಲ್ಲ. ಅರೇಹಳ್ಳಿಯ ಗ್ರಾಮ ಪಂಚಾಯತಿ ಭ್ರಷ್ಟತೆಯಲ್ಲಿ ತುಂಬಿದೆ. ಅರೇಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಅವರ ಸ್ವಂತ ಅವರ ಕುಟುಂಬಸ್ಥರಾಗಿರೋದ್ರಿಂದ, ಯಾರು ಈ ರೂಪ ಅಂತ ಬಿಲ್ ಕಲೆಕ್ಟರ್ ಕುಟುಂಬಸ್ಥರಾಗಿರೋದ್ರಿಂದ ಅವರಿಗೆ ಅಲ್ಲಿರ್ತಂಥ 3-4 ಜನ ಸದಸ್ಯರುಗಳು ಬೇರೆ ಎಲ್ಲ ಸದಸ್ಯರುಗಳಿಗೂ ದಿಕ್ತಪ್ಪಿಸ್ತಕ್ಕಂಥ ಕೆಲಸನ ಮಾಡೋದ್ರ ಮೂಲಕ ಆ ಜಾಗನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅನ್ನೋ ಮಟ್ಟಕ್ಕಿದ್ದಾರೆ. ಅದು ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ಸಂತೆ ಮೈದಾನ ಸಂತೆ ಥರನೇ ಉಳಿಬೇಕು ಅನ್ನೋದು ನಮ್ಮ ಒಂದು ವಾದ. ಅದಕ್ಕೋಸ್ಕರ ನಾವು ಅರೇಹಳ್ಳಿಯ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಿಂದೆ 5ನೇ ತಾರೀಕು ಒಂದು ದೊಡ್ಡ ಹೋರಾಟನ ಮಾಡಿ ಅರೇಹಳ್ಳಿಯ ಒಂದು ಸಭೆಯಲ್ಲಿ ಶಾಸಕರು ಬಂದ ಸಂದರ್ಭದಲ್ಲೂ ಕೂಡ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಹೋರಾಟಗಳನ್ನ ಮಾಡಿದ್ದೀವಿ. ಆದರೂ ಕೂಡ ಶಾಸಕರು ಬರೀ ಭರವಸೆ ಕೊಟ್ಟು ಹೋಗಿದ್ದಾರೆ ಬಿಟ್ಟರೆ ಯಾವುದೇ ರೀತಿ ತೆರವುಗಳು ಇವತ್ತು ಕೂಡ ಆಗಿಲ್ಲ. ಅಧಿಕಾರಿಗಳು ನಾವು ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡಿಲ್ಲ. ಈ ಒಂದು ವರ್ಷದಿಂದಲೂ ಕೂಡ ಈ ಜಾಗಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡಿದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನು ತಗೋತಾ ಇಲ್ಲ. ಇದನ್ನ ತಗೊಂಡಂತ ನಾವು ಇಡೀ ದಾಖಲೆಗಳನ್ನು ಪರಿಶೀಲಿಸಿ, ಆ ದಾಖಲೆಗಳನ್ನ ಪರಿಶೀಲಿಸೋದ್ರ ಮೂಲಕ ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾವು ಲೋಕಾಯುಕ್ತಕ್ಕೂ ಕೂಡ ದೂರು ಕೊಟ್ಟಿದ್ವಿ. ಆ ದಾಖಲೆಯನ್ನು ಕೂಡ ಇಲ್ಲಿದೆ. ಆದರೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ರು ಕೂಡ ಇವರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ರಸ್ತೆ ಬದಿ.